ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಈ ವರ್ಷ ನಮ್ಮ ಲಕ್ಷ್ಮೀ ದೇವಿಗೆ ನನ್ನ ಮಗಳಿಂದ ಎಲ್ಲ ಡೆಕೋರೇಷನ್ನು, ದೇವರಿಗೆ ಸೀರೆ ಉಡೋದನ್ನ ಅವಳೇ ಕಲಿತಾ ಇದ್ದಾಳೆ. ಅವಳೇ ಕಲೀಲಿ ಅಂತ ಬಿಟ್ಟಿದ್ದೀನಿ, ನೋಡೋಣ ಇವತ್ತು ಚೆನ್ನಾಗಿ ಮಾಡ್ತಾಳೆ ಅಂತ. ಅವಳೇ ಈ ಸಲ ಪ್ರತಿಯೊಂದು ಡೆಕೋರೇಷನ್ ಅವಳೇ ಮಾಡಬೇಕು ಅಂತ ಆಸೆ ಐತೆ. ಸೀರೆ ಉಡ್ಸೋದ್ರಿಂದ ಹಿಡಿದು ದೇವ್ರಿಗೆ ಅಲಂಕಾರ ಮಾಡೋದೆಲ್ಲ ಅವಳೇ ವಹಿಸ್ಕೊಂಡಿದ್ದಾಳೆ ಈ ಸಲ. ಅದಕ್ಕೆ ಕಲಿತಾ ಇದ್ದಾಳೆ, ನೋಡೋಣ ಎಷ್ಟು ಚೆನ್ನಾಗಿ ಉಡಿಸ್ತಾಳೆ ಅಂತ.